ನಮಸ್ಕಾರ, G K Manjunath, V M T V ಸಂಪಾದಕರು. ಸ್ನೇಹಿತರೆ, ಈಗ ಚಳಿಗಾಲ ಅಧಿವೇಶನ, ಮಂತ್ರಿಗಳು, M L A, M L C ಆದವರು ಎಲ್ಲರೂ ಇವತ್ತು ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನದಲ್ಲಿ ಎಲ್ಲರೂ ನಾವು ನೋಡ್ತಾ ಇದ್ದೀವಿ, ಅವ್ರ ಭಾಷಣಗಳನ್ನ ಕೇಳ್ತಾ ಇದ್ದೀವಿ. ನಮಗ್ ಬೇಕಾದಂಥವರನ್ನ ಅವರ ಅಭಿಮಾನದಿಂದಾಗಿ ಅವರ ಸ್ಟೇಟಸ್ಗಳನ್ನ, ಅವ್ರು ಮಾತಾಡೋದನ್ನ ಸುದ್ದಿ ಮಾಧ್ಯಮದಲ್ಲಿ ಮತ್ತು ವಾಟ್ಸಾಪ್ದಲ್ಲಿ ನಾವು ನೋಡ್ತಾ ಬರ್ತಾ ಇದ್ದೀವಿ. ಸ್ನೇಹಿತರೆ ಸ್ನೇಹಿತರೆ ತಾವೆಲ್ಲ ಒಂದು ಗಮನಿಸ್ಬೇಕು. ಇವತ್ತು ನಾವು V M T V ಮುಖಾಂತರ ತಮಗೆ ನಾವು ಸ್ಪಷ್ಟತೆಯನ್ನ ಮೂಡಿಸೋದಕ್ಕೆ ಬಂದಿದ್ದೀವಿ. ಒಂದು ಐದು ನಿಮಿಷ ಅಷ್ಟೇ. ನಿಜವಾಗ್ಲೂ ನಾಚಿಕೆ ಆಗ್ಬೇಕು. ನಾನು ನೇರವಾಗಿನೇ ಹೇಳ್ತಾ ಇದ್ದೀನಿ, ನಿಜವಾಗ್ಲೂ ನಾಚಿಕೆ ಆಗ್ಬೇಕು. ಯಾರಿಗೆ ಗೊತ್ತಾ? ಅದು ಯಾರಿಗೆ ನಾಚಿಕೆ ಆಗ್ಬೇಕು ಅನ್ನೋದು ಮುಂದೆ ನೋಡಿ ದಯವಿಟ್ಟು, ಈ ಸುದ್ದಿಯನ್ನ ನೋಡಿ ದಯವಿಟ್ಟು, ನಮ್ಮ ಚರ್ಚೆಯನ್ನ ನೋಡಿ ದಯವಿಟ್ಟು. ಯಾಕೆಂದ್ರೆ ಅರ್ಥ ಆಗ್ಬೇಕ್ರಿ. ಇವತ್ತು ಉತ್ತರ ಕರ್ನಾಟಕದಲ್ಲಿ ಚಳಿಗಾಲ ಅಧಿವೇಶನ ನಡೀತಾ ಇದೆ. ಯಾವ್ದಕ್ ನಡೀತಾ ಇದೆ, ಯಾತಕ್ಕೆ ನಡೀತಾ ಇದೆ, ಯಾವ ಕಾರಣಕ್ಕಾಗಿ ನಡೀತಾ ಇದೆ ಅನ್ನೋದು ಸ್ವಲ್ಪನೂ ಮಾನವೀಯತೆ ಇಲ್ಲದೆ ಅಂತ ನಡೀತಾ ಇರುವ ಕೆಲವೊಬ್ಬರು ಮಂತ್ರಿಗಳು, ಶಾಸಕರು, ಮುಖಂಡರುಗಳು ಚಳಿಗಾಲ ಅಧಿವೇಶನ ಸ್ಟಾರ್ಟ್ ಆದ ತಕ್ಷಣನೇ ಕೆಲಸ ಕಾರ್ಯ ಬಿಟ್ಟು ಉಪವಾಸ ವನವಾಸ ಅವ್ರ ಕಡೆ ಇವ್ರ ಕಡೆ ಒಡಿಸ್ಕೊಳ್ಳೋಕೆ ಬೆಳಗಾವ ಅಧಿವೇಶನದಲ್ಲಿ ರೈತರು ಹೋಗ್ತಾರೆ, ಕೂಲಿ ಕಾರ್ಮಿಕರು ಹೋಗ್ತಾರೆ, ದಲಿತರು ಹೋಗ್ತಾರೆ, ಉತ್ತರ ಕರ್ನಾಟಕದ ಭಾಗದ ಪತ್ರಕರ್ತರು ಹೋಗ್ತಾರೆ, ಉತ್ತರ ಕರ್ನಾಟಕದ ಭಾಗದ ಹೋರಾಟಗಾರರು ಹೋಗ್ತಾರೆ. ಇದು ಒಂದು ವರ್ಷದಲ್ಲಿ ಕೆಲವೊಂದಿಷ್ಟು ದಿವಸ ಮಾತ್ರ. ಇಲ್ಲಿ ಕೂಡ ಉತ್ತರ ಕರ್ನಾಟಕಕ್ಕೆ ಅನ್ಯಾಯ ಆಗ್ತಾ ಇಲ್ವಾ? ಉತ್ತರ ಕರ್ನಾಟಕಕ್ಕೆ ಇಲ್ಲಿ ಮೋಸ ಆಗ್ತಾ ಇಲ್ವಾ? ಉತ್ತರ ಕರ್ನಾಟಕವನ್ನು ಇಲ್ಲಿ ಬಳಕೊ ಬಳಸ್ಕೊಂತ ಇಲ್ವಾ? ಉತ್ತರ ಕರ್ನಾಟಕದ ಇಲ್ಲಿ ಕೂಡ ನೀವು ರಾಜಕೀಯ ಮಾಡ್ತಾ ಇಲ್ವಾ? ನಾನು ಹೇಳ್ತಾ ಇದ್ದೀನಿ, ಯಾವ ಪಕ್ಷ, ಯಾವ ಎಂ ಎಲ್ ಎ, ಯಾವ ಮಂತ್ರಿ, ಆ ಧರ್ಮ ಈ ಧರ್ಮ ಅಂತ ಹೇಳ್ತಾ ಇಲ್ಲ ರೀ ನಾನು. ರೀ ಸ್ವಾಮಿ, ನಾಚಿಕೆ ಆಗ್ಬೇಕು ನಿಮ್ಗೆಲ್ರಿಗೂ. ಎಷ್ಟೋ ಜನ ಎಂ ಎಲ್ ಎ ಇದ್ದೀರಿ, ನೂರ ಎಂಟು ನೂರ ನಲ್ವತ್ತೆಂಟು ಎಷ್ಟು ಚಿಲ್ಲರೆ ಇದ್ರಿ, ಇದೇ ಪಕ್ಷ ಅಂತ ನಾನು ಹೇಳ್ತಾ ಇದ್ದೀನಿ. ಇವತ್ತು ಉತ್ತರ ಕರ್ನಾಟಕದಲ್ಲಿ ಚಳಿಗಾಲ ಅಧಿವೇಶನ ನಡೀತಾ ಇದೆ ಕಾರಣಕ್ಕೆ ಹೋರಾಟಗಳು ಹೋಗ್ತಾ ಇದೆ, ಹೋರಾಟ ಮಾಡ್ತಾ ಇದ್ದಾರೆ, ಪಾದಯಾತ್ರೆ ಮಾಡ್ತಾ ಇದ್ದಾರೆ, ಸಂಕಷ್ಟದಲ್ಲಿ ಸಿಲುಕಿದ್ದಾರೆ ಉತ್ತರ ಕರ್ನಾಟಕದವರು.
ಆದ್ರೂ ಕೂಡ ಉತ್ತರ ಕರ್ನಾಟಕಕ್ಕೆ ಇನ್ನೂ ನ್ಯಾಯ ಸಿಗ್ತಾ ಇಲ್ಲ, ಇನ್ನೂ ಬೆಲೆ ಕೊಡ್ತಾ ಇಲ್ಲ, ಇನ್ನೂ ಮೋಸ ಮಾಡ್ತಾ ಇದ್ದೀರ ರೀ ಸ್ವಾಮಿ. ಉತ್ತರ ಕರ್ನಾಟಕದ ರಸ್ತೆಗಳನ್ನ ನೋಡಿದರ ನೀವು? ಉತ್ತರ ಕರ್ನಾಟಕದ ಬೆಳೆಯುವಂತ ತರಕಾರಿ ಬೆಲೆ ನೋಡಿದರ ನೀವು? ಉತ್ತರ ಕರ್ನಾಟಕದಲ್ಲಿ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸವನ್ನ ನೋಡಿದರ ನೀವು? ಉತ್ತರ ಕರ್ನಾಟಕದಲ್ಲಿ ಕನ್ನಡ ಶಾಲೆ ಮಾಧ್ಯಮದ ಸ್ಕೂಲು ಟೀಚರ್ಗಳನ್ನ ನೋಡಿದರ ನೀವು? ಉತ್ತರ ಕರ್ನಾಟಕದಲ್ಲಿ ನಡೀತಾ ಇರುವ ವ್ಯವಹಾರಗಳನ್ನ ನೋಡಿದರ ನೀವು? ಉತ್ತರ ಕರ್ನಾಟಕದಲ್ಲಿ ನಡೀತಾ ಇರುವ ಆಸ್ಪತ್ರೆಗಳನ್ನ ನೋಡಿದರ ನೀವು? ನೋಡಿದ್ರೆ ತಾನೇ ನಿಮ್ಗೆ ನಾಚಿಕೆ ಆಗ್ಬೇಕು. ಇದು ನೋಡಿದ್ರೆ ಖಂಡಿತವಾಗ್ಲೂ ನಿಮ್ಗೆ ನಾಚಿಕೆ ಆಗ್ತಾ ಇದೆ. ಇವತ್ತು ಪ್ರೈವೇಟೈಸೇಷನ್ ಬೆಳೆಯುತ್ತೆ, ಹೋಗಿ ಬೆಂಗಳೂರಲ್ಲಿ ಮನೆ ಕಟ್ಕೊಂತಾನ್ರಿ. ಇವತ್ತು ದೊಡ್ಡದಾಗಿ ಹಾಸ್ಪಿಟಲ್ ಕಟ್ತಾನೆ, ಹೋಗಿ ಬೆಂಗಳೂರಲ್ಲಿ ಒಂದು ಸೈಟ್ ತಗೋತಾನೆ. ಇವತ್ತು ದೊಡ್ಡದಾಗಿ ಒಂದು ಟ್ರಾವೆಲ್ಸ್ ಮಾಡ್ಬಿಡ್ತಾನೆ, ಬೆಂಗಳೂರಲ್ಲಿ ಒಂದು ಕಾಂಪ್ಲೆಕ್ಸ್ ಖರೀದಿ ಮಾಡ್ತಾನೆ. ಇದು ನಾವುಗಳು ಮಾಡ್ಕೊಂಡಿರೋ ತಪ್ಪಲ್ಲ ರೀ. ನೀವು ಮುಖಂಡರಾದವರು, ನೀವು ಉತ್ತರ ಕರ್ನಾಟಕದ ಎಂ ಎಲ್ ಎಗಳಂತ ಅನಿಸ್ಕೊಂಡವ್ರು, ಉತ್ತರ ಕರ್ನಾಟಕದ ಮಂತ್ರಿಗಳ ಅಂತ ಅನಿಸ್ಕೊಂಡವ್ರು, ನೀವು ಐಸಾರಾಮಿ ಜೀವನವನ್ನ ಮಡಿಕೇರಿ, ಬೆಂಗಳೂರು, ಮೈಸೂರು, ಹಾಸನ ಅಂತಲ್ಲೆಲ್ಲ ಇದ್ದು ನೀವು ಐಸಾರಾಮಿ ಜೀವನವನ್ನು ನಡೆಸಿದ್ರ ನಿಜವಾಗ್ಲೂ ಇವತ್ತು ಉತ್ತರ ಕರ್ನಾಟಕದಲ್ಲಿ ಕೆಳಮಟ್ಟದ ರೈತನ ಪರಿಸ್ಥಿತಿ ನಿಮ್ಗೆ ಗೊತ್ತಾ? ಕೆಳಮಟ್ಟದ ರೈತ ಒಬ್ಬ ಸಾಮಾನ್ಯ ಒಬ್ಬ ದಲಿತನ ಪರಿಸ್ಥಿತಿ ನಿಮಗ್ ಗೊತ್ತಾ? ನಮ್ಮ ತಿನ್ನೋದು ಉತ್ತರ ಕರ್ನಾಟಕದ್ದು, ನೀವು ಹೋಗಿ ಮಜಾ ಉಡಾಯಿಸೋದು. ಇವತ್ತು ಯಾರೋ ಒಬ್ಬ ಉತ್ತರ ಕರ್ನಾಟಕದ ಬಗ್ಗೆ ಒಬ್ಬ ಏನು ಕರುಣೆ ತೋರಿಸಿದವರು, ಏನೋ ಒಬ್ಬ ಉತ್ತರ ಕರ್ನಾಟಕದ ಬಗ್ಗೆ ಕಾಳಜಿ ವಹಿಸಿದವರು ಇವತ್ತು ಚಳಿಗಾಲ ಅಧಿವೇಶನದಲ್ಲಿ ಮಾತನಾಡಿದ್ರೆ ಅವ್ರಿಗೆ ನಾನಾ ರೀತಿಯಾದಂತ ರಾಜಕೀಯ ತಂತ್ರಗಳನ್ನ ಕಟ್ಟೋದು, ರಾಜಕೀಯದ ಬಗ್ಗೆ ಮಾತನಾಡ. ಯಾಕೆ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯವಾದ್ರೆ ನಿಮ್ದು ಜೀವನ ನಡೀತಾ ಸ್ವಾಮಿ? ನಾನಿವತ್ತು ಬೆಂಗಳೂರಲ್ಲೇನೆ ಕುತ್ಕೊಂಡು ಮಾತಾಡ್ತಾ ಇದ್ದೀನಿ, ಇವತ್ತು ಬೆಂಗಳೂರು ಸ್ಟುಡಿಯೋದಲ್ಲೇನೆ ಮಾತಾಡ್ತಾ ಇದ್ದೀನಿ. ಇಲ್ಲಿ ಉತ್ತರ ಕರ್ನಾಟಕದವರು ಯಾರೋ ಒಬ್ಬ ಮನುಷ್ಯ ಬಂದ್ರೆ ಇವತ್ತು ಬೆಂಗಳೂರಂತ ಪ್ರ ಪ್ರಪಂಚದಲ್ಲಿ ಈ ಕಾಂಕ್ರೀಟ್ ಕಾಡ್ನಲ್ಲಿ ಬೆಂಗಳೂರವ್ರಿಗೆ ಯಾವ ರೀತಿ ಟ್ರೀಟ್ ಮಾಡ್ತಾರಂತ ಗೊತ್ತಾ ಮಂತ್ರಿಗಳೇ, ಗೊತ್ತಾ ಎಂ ಎಲ್ ಎಗಳೇ? ನಿಮ್ ತರ ಫಾರ್ಚುನರ್ ಆರ್ ಡಿ ಬೆಂಚ್ ಕಾರಲ್ಲಿ ಬಂದ್ಬಿಟ್ಟು ಇಳಿದು ಯಾವ್ದೋ ಒಂದು royal seven star five star hotel ಅಲ್ಲಿ ಇಳಿಯಲ್ಲ ರೀ. ಇವತ್ತು ಎಷ್ಟೋ ಜನ ಒಲಿಸಿ ಇವತ್ತು ಉತ್ತರ ಕರ್ನಾಟಕವನ್ನ ಬಿಟ್ಟು ಬೆಂಗಳೂರಿನಲ್ಲಿ ಕೇವಲ ರೀ ಹತ್ತು ಸಾವಿರ ಹದಿನೈದು ಸಾವಿರಕ್ಕೆ ಕೆಲ್ಸಕ್ಕೆ ಬರ್ತಾ ಇದ್ದಾರೆ. ಅವರು ಎಂತವ್ರು? ಐದ್ ಎಕರೆ ಹತ್ತು ಎಕರೆ ಜಮೀನ್ ಇಟ್ಕೊಂಡವ್ರು ಇವತ್ತು ಬೆಂಗಳೂರಿನಲ್ಲಿ ಕೆಲ್ಸಕ್ಕೆ ಬರ್ತಾ ಇದ್ದಾರೆ. ನಾಚಿಕೆ ಆಗಲ್ವಾ ನಿಮ್ಗೆ? ಅದೇ ಅಭಿವೃದ್ಧಿಯನ್ನ ನಮ್ಮೂರಲ್ಲಿ ಕುಡಿ, ನಮ್ಮ ಜಿಲ್ಲೆಯಲ್ಲಿ ಕುಡಿ, ನಮ್ಮ ಉತ್ತರ ಕರ್ನಾಟಕದಲ್ಲಿ ಕುಡಿ ಅಂತ ಬೇಡಿ ಬೇಡಿ ಸಾಯ್ತಾ ಇದ್ದಾರ್ರೀ ಉತ್ತರ ಕರ್ನಾಟಕದ ಜನರು.
ಅದು ಬೇಡ, ಬೇರೆ ದೂರ ಹೋಗೋಯ್ತು, ದೂರ ಐತೆ ಅದೆಲ್ಲ, ಅದು ಬೇಡ. ಆದ್ರೆ ಈ ಹಿಂದೆನೆ, ಈ ಒಂದು ತಿಂಗಳ ಹಿಂದೆನೆ ಕಬ್ಬು ಬೆಳೆಗಾರರು ಹೋರಾಟ ಮಾಡಿದಲ್ಲಿ, ಹಾ ಎಲ್ಲಿ ಕಬ್ಬು ಬೆಳೆಗಾರರು ಹೋರಾಟ ಮಾಡಿದ್ದಲ್ಲಿ? ಉತ್ತರ ಕರ್ನಾಟಕದಲ್ಲಿ ಅದೇನೋ ಪರಿಜ್ಞಾನ ಇಲ್ವಾ ನಿಮ್ಗೆ? ಹಾ ಉತ್ತರ ಕರ್ನಾಟಕದಲ್ಲಿ ಅನ್ನೋದು ಪರಿಜ್ಞಾನ ಇಲ್ವಾ ಸ್ನೇಹಿತರೆ? ಖಂಡಿತವಾಗ್ಲೂ ಇದು ಉತ್ತರ ಕರ್ನಾಟಕ ಬೇರೆ ರಾಜ್ಯ ಆಗ್ಲೇಬೇಕು, ಬೇರೆ ರಾಜ್ಯ ಆಗೇ ಆಗತ್ತೆ. ಇವತ್ತು ನೀವು ನಮ್ಮವರೇ ಕುಂತು ಇವತ್ತು ಎಲ್ಲರೂ ಒಟ್ಟಿಗೆ ಕೂಡಿ ಪಕ್ಷ ಬಿಟ್ಟು, ಜಾತಿ ಬಿಟ್ಟು, ಧರ್ಮ ಬಿಟ್ಟು ನೀವೆಲ್ಲ ಎಂ ಎಲ್ ಎಗಳು ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯವಾಗ್ಲಿ ಅಂತ ನೀವೇನಾದ್ರೂ ನಿಂತ್ಕೊಂಡ್ರೆ ಖಂಡಿತವಾಗ್ಲೂ ಉತ್ತರ ಕರ್ನಾಟಕದಲ್ಲಿ ಇರುವಂತ ಜನರಿಗೆ ಬೆಲೆ ಬರುತ್ತೆ. ಇವತ್ತು ಉತ್ತರ ಕರ್ನಾಟಕದಿಂದ ಎಷ್ಟು ಟ್ಯಾಕ್ಸ್ ಹೋಗ್ತಾ ಇದೆ ಅಂತ ಗೊತ್ತಾ ನಿಮ್ಗೆ? ಉತ್ತರ ಕರ್ನಾಟಕದಿಂದ ಇವತ್ತು ಏನೆಲ್ಲ ಸವಲತ್ತು ತಗೋತಾ ಇದ್ದಾರಂತ ಗೊತ್ತಾ ನಿಮ್ಗೆ? ನೀವು ಪಾಡಿಗೆ ನೀವು ಅವ್ರ ಹತ್ರ ಹೋಗಿ ಭಿಕ್ಷೆ ಬೇಡೋದು, ಇವ್ರ ಹತ್ರ ಹೋಗಿ ಭಿಕ್ಷೆ ಬೇಡೋದು, ಅಲ್ಲಿ ಕೇಳೋದು, ಒಪ್ಪ ನನಗೆ ಅಧಿಕಾರ ಸಿಕ್ಕರೆ ಸಾಕು, ನನ್ ಜನ ಹಾಳಾಗೋಗ್ಲಿ. ಇಂಥ ಜನ ಇರಬೇಕಾಗ ಎಷ್ಟು ನೋವು ಆಗುತ್ತೆ ಸ್ನೇಹಿತರೆ. ಯಾಕೆ ಉತ್ತರ ಕರ್ನಾಟಕದವ್ರು ಮನುಷ್ಯರಲ್ವಾ? ಯಾಕೆ ಉತ್ತರ ಕರ್ನಾಟಕದವ್ರಿಗೆ ರಕ್ತದ ಕಲರ್ ಬೇರೆ ಇದೆಯಾ? ಎಲ್ಲರಿಗೆ ಕೆಂಪು ತಾನೇ ರಕ್ತ ಇರೋದು ಉತ್ತರ ಕರ್ನಾಟಕ ಜನಕ್ಕೂ. ಇದು ಎಂತ ಮೋಸ, ಎಂತ ಅನ್ಯಾಯ ಅಲ್ವಾ ಇದೆಲ್ಲ? ಹಾಗಾಗಿ ಸ್ನೇಹಿತರೆ, ಇವತ್ತು ಪಿ ಎಂ ಟಿವಿ ಮಾಧ್ಯಮದಲ್ಲಿ ಉತ್ತರ ಕರ್ನಾಟಕದ ಎಂ ಎಲ್ ಎ ಆಗಿ ಎಂ ಎಲ್ ಎಗಳು ಎಲ್ಲೋ ಒಂದಿಬ್ರು ಮೂರು ಜನ ಮಾತ್ರ ಉತ್ತರ ಕರ್ನಾಟಕದ ಬಗ್ಗೆ ಚಳಿಗಾಲ ಅಧಿವೇಶನದಲ್ಲಿ ಧ್ವನಿ ಎತ್ತಾ ಇದ್ದಾರೆ. ದಯವಿಟ್ಟು ಈ ಮಾಧ್ಯಮವನ್ನ ಅಲ್ಲಿ ಅಲ್ಲಿರೋ ಎಂ ಎಲ್ ಎಗಳಿಗೆ, ಮಂತ್ರಿಗಳಿಗೆ ದಯವಿಟ್ಟು ಶೇರ್ ಮಾಡಿ. ಇದು ನಮ್ಮ ಸ್ವಾರ್ಥತೆ ಅಲ್ಲ, ಇದು ನಿಮಗೋಸ್ಕರ ನಾವು ಮಾಡ್ತಾ ಇರೋ ಸುದ್ದಿ ಪ್ರಸಾರ. ಇದು ಉತ್ತರ ಕರ್ನಾಟಕಕ್ಕೋಸ್ಕರ ಸುದ್ದಿ ಮಾಡ್ತಾ ಇರೋ ಒಂದು ವಿಶೇಷ ಕಾರ್ಯಕ್ರಮ. ಎಲ್ಲರೂ ಸೇರಿ ನೀವು ಧ್ವನಿ ಎತ್ತಲಿ, ಯಾಕೆ ಎತ್ತಬೇಕು ಅನ್ನೋದು ಕೂಡ ನಾನು ಆಗಾಗ್ಲಿ ಮಾತಾಡಿದ್ದೀನಿ. ಈಗ ದಯವಿಟ್ಟು ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊಂತೀನಿ, ಇದು ಪ್ರತಿಯೊಬ್ಬ ಎಂ ಎಲ್ ಎ, ಎಂ ಪಿ, ಮಂತ್ರಿ ಯಾರಿದ್ದಾರೆ ಉತ್ತರ ಕರ್ನಾಟಕದಲ್ಲಿ ಅವರೆಲ್ಲರೂ ಧ್ವನಿ ಎತ್ತಲೇಬೇಕು. ಎತ್ತೋ ತರ ನೀವು ಮಾಡಿ ನಿಮ್ಮ ಅಭಿಪ್ರಾಯವನ್ನ ಕೂಡ ತಿಳಿಸಿ ಸ್ನೇಹಿತರೆ. ಉತ್ತರ ಕರ್ನಾಟಕದ ಬಗ್ಗೆ ಚಳಿಗಾಲ ಅಧಿವೇಶನದಲ್ಲಿ ನಡೀತಾ ಇರುವ ಘಟನೆ ಬಗ್ಗೆ ನಾನು ಮಾತಾಡಿದ್ವಿ ಸ್ನೇಹಿತರೆ. ದಯವಿಟ್ಟು ನಾ ಮಾಧ್ಯಮದಿಂದ ಮಾತಾಡಿದೀವಿ. ದಯವಿಟ್ಟು ಯಾರೆಲ್ಲ ಉತ್ತರ ಕರ್ನಾಟಕವನ್ನ ಬೆಂಬಲಿಸ್ಬೇಕಂತಿರೋ, ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಆಗ್ಬೇಕಂತಿರೋ, ಪ್ರ ಉತ್ತರ ಕರ್ನಾಟಕಕ್ಕೆ ಸೂಕ್ತವಾದ ನ್ಯಾಯ ಸಿಗ್ಬೇಕಂತಿರೋ ಅಂತವ್ರೆಲ್ಲ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಪ್ರತಿಯೊಬ್ಬ ಎಂ ಎಲ್ ಎ ಮುಟ್ಟುವವರೆಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಕೇಳ್ತೀನಿ ಸ್ನೇಹಿತರೆ. ಇದು ಇವತ್ತಿನ ಈ ಒಂದು ಚರ್ಚೆಯನ್ನ ಮಾಡಿದೀವಿ. ಇದೇ ಚರ್ಚೆಯನ್ನ ಮತ್ತೊಂದು ಒಬ್ಬ ಎಂ ಎಲ್ ಎ ಜೊತೆಗೆ ಈ ಮಾಧ್ಯಮದಲ್ಲಿ ಮಾಡ್ತೀವಿ ಸ್ನೇಹಿತರೆ. ಮತ್ತೊಂದು ವಿಶೇಷ ಚರ್ಚೆಯೊಂದಿಗೆ ಬರ್ತೀನಿ. ನಿಮ್ಮ gk manjunath. ನಮಸ್ಕಾರ.